ತುಂಬ ಜನ ಯೂಟ್ಯೂಬರ್ಸ್ಗಳು ಭಯ ಪಡ್ತಾ ಇದ್ದಾರೆ. ಯಾಕೆ ಅಂತಂದರೆ ಎಲ್ಲ ಯೂಟ್ಯೂಬರ್ಸ್ಗಳಿಗೂ ಒಂದು ನೋಟಿಫಿಕೇಶನ್ ಬರ್ತಾ ಇದೆ, video upload stuck at zero percent ಅಂತ ಅಂದ್ಬಿಟ್ಟು ಒಂದು ನೋಟಿಫಿಕೇಶನ್ ಬರೋಕ್ಕೆ ಸ್ಟಾರ್ಟ್ ಆಗಿದೆ. ಈ ಒಂದು ನೋಟಿಫಿಕೇಶನ್ನ ನೋಡ್ಬಿಟ್ಟು ಇನ್ನು ಮುಂದೆ ನಮ್ಮ ಒಂದು ಚಾನಲಲ್ಲಿ ವಿಡಿಯೋ ಅಪ್ಲೋಡ್ ಮಾಡೋಕ್ಕಾಗಲ್ಲ ಅಂತ ಎಲ್ಲ ಯೂಟ್ಯೂಬರ್ಸ್ಗಳು ಕೂಡ ಭಯ ಪಡ್ತಾ ಇದ್ದಾರೆ. ಆ್ಯಂಡ್ ಈವನ್ ಇದು ನನಗೂ ಕೂಡ ಬಂದಿದೆ. ಏನಕ್ಕೆ ಇದು ಬಂದಿದೆ, ಯಾಕೆ ಬರ್ತಾ ಇದೆ, ಎಲ್ಲನೂ ಕೂಡ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಎಕ್ಸ್ಪ್ಲೇನ್ ಮಾಡ್ತೀನಿ. ದಯವಿಟ್ಟು ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ನೋಡ್ತಾರಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ರತಿದಿನ ಯೂಟ್ಯೂಬ್ ಬಗ್ಗೆ ವೀಡಿಯೋಸ್ಗಳು ಮಿಸ್ ಮಾಡದೆ ಆಗ್ತಾ ಇರ್ತೀನಿ, ಮಿಸ್ ಮಾಡ್ಕೋಬೇಡಿ. ಓಕೆ, ಸೊ ಬನ್ನಿ ಗೈಸ್, ಇವತ್ತಿನ ವೀಡಿಯೋನ ಶುರು ಮಾಡೋಣ ಗೈಸ್. ನೋಡಿ ಗೈಸ್, ಸೊ ನಿಮ್ಮ ಒಂದು ಫೋನಲ್ಲಿ ನೀವು ವೈ ಟಿ ಸ್ಟುಡಿಯೋ ಆ್ಯಪನ್ನು ನೀವು ಓಪನ್ ಮಾಡಿಕೊಂಡ್ರೆ ಸೊ ನಿಮಗೆ ಅಲ್ಲಿ ಮೇಲ್ಗಡೆ ಒಂದು ನೋಟಿಫಿಕೇಶನ್ ಒಂದು ಆಪ್ಷನ್ ಇರುತ್ತೆ. ಸೊ ಜಸ್ಟ್ ಅಲ್ಲಿ ನೀವು ಕ್ಲಿಕ್ನ ಮಾಡ್ತು ಅಂತಂದರೆ ಅಲ್ಲಿ ನಿಮಗೆ ನೋಟಿಫಿಕೇಶನ್ಸ್ಗಳೆಲ್ಲವೂ ಕೂಡ ತೋರಿಸುತ್ತೆ, ಕಮೆಂಟ್ಸ್ ಮಾಡಿರೋದು ಇದೆಲ್ಲವೂ ಕೂಡ. ಅಲ್ಲಿ ನಿಮಗೆ ಹಾಲು, ಅರ್ನು ಮತ್ತು ಹಾಲು ಅಂತಂತಂಗೆ kannada ದಲ್ಲಿ ಆ ಥರ ಕೇಳಿಸುತ್ತೆ, ಹಾಲು ಅಂತ ಇದ್ದೀನೇನೋ ಅಂತ ಹಂಗೆ ಅನ್ಕೋಬೇಡಿ. ಹಾಲ್ ಮತ್ತು ಅರ್ನು, ನೋನ್ ಇಶ್ಯೂಸು ಮತ್ತು ಪಾಲಿಸೀಸ್ ಅಂತಿದೆ. ಇಲ್ಲಿ ನೀವು ನೋನ್ ಇಶ್ಯೂಸ್ ಮೇಲೆ ನೀವು ಕ್ಲಿಕ್ನ ಮಾಡಬೇಕಾಗುತ್ತೆ. ಇದ್ರ ಮೇಲೆ ನೀವು ಕ್ಲಿಕ್ನ ಮಾಡಿದ್ರೆ ಇಲ್ಲಿ ಒಂದು ನಮಗೆ ನೋಟಿಫಿಕೇಶನ್ ತೋರಿಸ್ತಾ ಇದೆ, ನೋನ್ ಇಶ್ಯೂ ಅಂತ ಅಂದ್ಬಿಟ್ಟು video uploads uploads stuck at zero percent ಅಂತ ಅಂದ್ಬಿಟ್ಟು ಟ್ವೆಂಟಿ ಟೂ ಅವರ್ಸ್ ಎಗೋಯಿಂದ ಈ ಒಂದು ನೋಟಿಫಿಕೇಶನ್ ನಮಗೆ ತೋರಿಸ್ತಾ ಇದೆ. ಯಾಕೆ ತೋರಿಸ್ತಾ ಇದೆ ಅನ್ನೋದನ್ನು ಇವಾಗ ನಾನು ನಿಮ್ಗೆ ಹೇಳ್ತೀನಿ, ಪ್ರತಿಯೊಂದು ಕೂಡ ಎಕ್ಸ್ಪ್ಲೇನ್ ಮಾಡ್ತೀನಿ. ಸೊ ಬನ್ನಿ ಇದ್ರ ಮೇಲೆ ಕ್ಲಿಕ್ ಮಾಡೋಣ. ಸೊ ಇದನ್ನು ಇದ್ರ ಮೇಲೆ ನಾವು ಕ್ಲಿಕ್ನ ಮಾಡಿದ ತಕ್ಷಣ ಸೊ ನಮಗೆ ಒಂದು ಪೇಜ್ ಓಪನ್ ಆಗ್ತಾ ಇದೆ. ಯೂಟ್ಯೂಬಲ್ಲಿ ನಮಗೆ ಈ ಥರದ್ದೊಂದು ಪ್ರಾಬ್ಲಮ್ಮು ಯಾಕೆ ತೋರಿಸ್ತಾ ಇದೆ ಅನ್ನೋದನ್ನ ಇಲ್ಲಿ ಅವರು ಕೊಟ್ಟಿದ್ದಾರೆ. ನೋಡಿ, video uploads stuck at zero percent ಅಂತ ಇದೆ. ಸೊ ಇಲ್ಲಿ ಕೆಳಗಡೆ ಅವರು ಕೊಟ್ಟಿದ್ದಾರೆ, hey creators, we have heard some of you are having issues with uploading videos and shorts. Rest assured our teams are aware and actively looking into it ಅಂತ ಅಂದ್ಬಿಟ್ಟು ಕೊಟ್ಟಿದ್ದಾರೆ. ಸೊ ಅಂತಂದರೆ ತುಂಬ ಜನ ಯೂಟ್ಯೂಬರ್ಸ್ಗಳು ರಿಪೋರ್ಟ್ ಮಾಡಿದ್ದಾರೆ ಯೂಟ್ಯೂಬ್ಗೆ. ಏನಂತ ಅಂತಂದರೆ ಅವರ ವೀಡಿಯೋಸ್ಗಳು ಅಪ್ಲೋಡ್ ಆಗ್ತಾ ಇಲ್ಲ. ಅದು ಲಾಂಗ್ ವಿಡಿಯೋ ಆಗಿರ್ಬೋದು ಅಥವಾ ಶಾರ್ಟ್ ವೀಡಿಯೋಸ್ಗಳಾಗಿರ್ಬೋದು, ಅದು ಯೂಟ್ಯೂಬಲ್ಲಿ ಅಪ್ಲೋಡ್ ಆಗ್ತಾ ಇಲ್ಲ ಅವ್ರ ಚಾನಲಲ್ಲಿ. ಅದಕ್ಕೋಸ್ಕರ ತುಂಬ ಜನಕ್ಕೆ ಒಂದು ಈ ಒಂದು ಸಮಸ್ಯೆ ಆಗಿರೋದ್ರಿಂದ ಅವರೆಲ್ಲರೂ ಕೂಡ ಯೂಟ್ಯೂಬ್ಗೆ ಒಂದು ನೋಟಿಫಿಕೇಷನ್ನ ಕೊಟ್ಟಿದ್ದಾರೆ, ಅಂದರೆ ಅಪ್ಡೇಟ್ ಮಾಡಿದ್ದಾರೆ, ರಿಪೋರ್ಟ್ ಮಾಡಿದ್ದಾರೆ ಅವ್ರಿಗೆ, ಆಯಿತಾ. ಸೊ ಹಾಗಾಗಿ ಇಲ್ಲಿ ಕೆಳಗಡೆ ಕೊಟ್ಟಿದ್ದಾರೆ, here's what you might be experience. ನಿಮ್ಗೆ ಇದು ಸಮಸ್ಯೆ ಆಗ್ತಾ ಇರ್ಬೋದು, ನಿಮಗೂ ಕೂಡ ಇದು. ಸೊ ಫಸ್ಟ್ ಒನಲ್ಲಿ uploads stuck at zero percent ಅಂತ ತೋರಿಸ್ತದೆ. ಅಂತಂದರೆ ನೀವು ಯೂಟ್ಯೂಬಲ್ಲಿ ಏನಾದರೂ ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡೋಕ್ಕೆ ಹೋದಾಗ ನಿಮಗೆ ನಿಮ್ಮ ವೀಡಿಯೋ ಝೀರೋ ಪರ್ಸೆಂಟೇ ತೋರಿಸ್ತಾ ಇರ್ಬೋದು, ಆಯಿತಾ. ವಿಡಿಯೋ ಅಪ್ಲೋಡ್ ಆಗ್ತಾನೆ ಆಗ್ ಆಗ್ತಾನೇ ಇರೋ ಆಗ್ದಾನೇ ಇರ್ಬೋದು. ಆ ಒಂದು ಸಮಸ್ಯೆ ತುಂಬ ಜನಕ್ಕೆ ಆಗ್ತಾ ಇದೆ. ಈ ಒಂದು ಸಮಸ್ಯೆ ನಿಮಗೂ ಕೂಡ ಆಗ್ತಾ ಇರ್ಬೋದು. ಇನ್ನು ಇನ್ನು second one uploads pro progress pauses at suitability check ಅಂತ ಇದೆ. ಅಂತಂದರೆ ನಿಮ್ಮ ಒಂದು ವೀಡಿಯೋಸ್ಗಳು ಅಪ್ಲೋಡ್ ಆದ ತಕ್ಷಣ ಅದು ಪ್ರೋಸೆಸಿಂಗ್ ಆಗುತ್ತೆ. ಪ್ರೋಸೆಸಿಂಗ್ ಆಗಬೇಕಾದ್ರೆ ಅಲ್ಲಿ ನಿಮಗೆ ಸೂಟಬಿಲಿಟಿ ಚೆಕ್ ಅಂತ ಆಗುತ್ತೆ.
ಸೊ ಅದು ನಿಮಗೆ ಇದ್ದಕ್ಕಿದ್ದಂಗೆ ಫ್ರೀಸ್ ಆಗಿಬಿಡೋದು, ನಿಮ್ಗೆ ಅದು ಸೂಟಬಿಲಿಟಿ ಚೆಕ್ಕು ಕಂಪ್ಲೀಟ್ ಆಗೋದಿಲ್ಲ, ಹಂಗೆ ಸುತ್ತುತ್ತಾ ಇರುತ್ತೆ. ಈ ಒಂದು ಸಮಸ್ಯೆನೂ ಕೂಡ ನಿಮಗೆ ಆಗುವಂಥದ್ದು. ಆಮೇಲೆ ಮೂರನೇದು, this issues affects desktop and mobile devices. ಯಾರೆಲ್ಲ ಫೋನಲ್ಲಿ ಮತ್ತು ಡೆಸ್ಕ್ಟಾಪಲ್ಲಿ ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡ್ತಾ ಇದ್ದೀರಾ, ಈ ಒಂದು ಇಶ್ಯೂಸ್ಗಳು ನಿಮಗೆ ಈ ಮೂರು ಇವೆರಡು ಇಶ್ಯೂಸ್ಗಳು ನಿಮ್ಗೆ ಆಗಬಹುದು. ವೀಡಿಯೋ ಸ್ಟಕ್ ಆಗೋದು, ಅಪ್ಲೋಡ್ ಆಗದೇ, ಇಂಟರ್ನೆಟ್ ಎಲ್ಲ ಚೆನ್ನಾಗಿರುತ್ತೆ, ನಿಮಗೆ ಎಲ್ಲ ಕರೆಕ್ಟಾಗಿ ಸಿಗ್ತಾ ಇರುತ್ತೆ, ವೀಡಿಯೋ ಎಲ್ಲ ಪ್ಲೇ ಆಗ್ತಾ ಇರುತ್ತೆ, ಬಟ್ ನೀವು ವೀಡಿಯೋ ಅಪ್ಲೋಡ್ ಆಗ್ತಾ ಇರಲ್ಲ. ಈ ಥರ ಸಮಸ್ಯೆ ಏನಾದರೂ ಆಗ್ತಾ ಇದೆ ಅಂತಂದರೆ we will keep this thread updated with any new information. Thank you, thanks so much for your patience while we sort this out ಅಂತ ಕೊಟ್ಟಿದ್ದಾರೆ. ಅಂದರೆ ಸೊ ಈ ಒಂದು ಸಮಸ್ಯೆ ನಿಮಗೆ ಆದರೆ ನೀವೇನು ತಲೆ ಕೆಡಿಸ್ಕೋಬೇಡಿ. ಯೂಟ್ಯೂಬಲ್ಲಿ ಇದು ಎಲ್ರಿಗೂ ಕೂಡ ಈ ಒಂದು ಇಶ್ಯೂ ಆಗಿದೆ, ಇದು ಯೂಟ್ಯೂಬ್ ಕಡೆಯಿಂದ ಆಗ್ತಾ ಇರುವಂಥ ಸಮಸ್ಯೆ ಅಂತ ಯೂಟ್ಯೂಬ್ ಅವರು ಹೇಳ್ತಾ ಇದ್ದಾರೆ. ಇದನ್ನು ಆದಷ್ಟು ಬೇಗ ಸರಿ ಮಾಡ್ತಾರಂತೆ. ನೀವು ಏನೂ ಕೂಡ ಹೆದರ್ಕೊಳ್ಳೋ ಅವಶ್ಯಕತೆ ಇಲ್ಲ. ಈ ಥರ ವೀಡಿಯೋ ಸ್ಟಕ್ ಅಂತ ತೋರಿಸ್ತದೆ ಅಂತಂದರೆ ಯಾವುದಕ್ಕೂ ಕೂಡ ಭಯ ಪಡಬೇಡಿ. ಯಾಕೆಂತಂದರೆ ಇದು ಯೂಟ್ಯೂಬಲ್ಲಿ ಎಲ್ರಿಗೂ ಕೂಡ ಆಗ್ತಾ ಇದೆ. ಬಟ್ ನನಗೇನು ಈ ಥರದ್ದೊಂದು ಸಮಸ್ಯೆ ಆಗಿಲ್ಲ. ಯೂಟ್ಯೂಬಲ್ಲಿ ನಾನು ಈ ವಿಡಿಯೋನೂ ಕೂಡ ಅಪ್ಲೋಡ್ ಮಾಡಿದ್ದೀನಿ. ನೀವು ಈ ವಿಡಿಯೋ ನೋಡ್ತಿದ್ದೀರ ಅಂದರೆ ಅಪ್ಲೋಡ್ ಆದಮೇಲೆ ತಾನೇ ನೀವು ನೋಡೋಕ್ಕಾಗೋದು. ಸೊ ನನಗೇನು ಸಮಸ್ಯೆ ಆಗಿಲ್ಲ, ನಿಮ್ಗೆ ಆಗಿದೆ ಇಲ್ವಾ ಅಂತ ನನ್ನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಇನ್ ಕೇಸ್ ಏನಾದರೂ ಈ ಥರ ಆಗ್ತಾಯಿದೆ ಅಂತಂದರೆ ಭಯ ಪಡಬೇಡಿ. ನಿಮ್ಮ ಫ್ರೆಂಡ್ಸ್ಗೂ ಈ ಒಂದು ವಿಡಿಯೋನ ಶೇರ್ ಮಾಡಿ, ಯಾರಾದರೂ ಯೂಟ್ಯೂಬರ್ಸ್ ಇತ್ತು ಅಂತಂದರೆ. ಆ್ಯಂಡ್ ಇದೇ ಥರ ವೀಡಿಯೋಸ್ಗಳಿಗೆ ಸಬ್ಸ್ಕ್ರೈಬು, ಲೈಕ್ ಎಲ್ಲ ಮಾಡ್ಕೊಳ್ಳಿ ಗೈಸ್. ಸೊ ಸಿಗೋಣ ಗೈಸ್ ನೆಕ್ಸ್ಟ್ ವಿಡಿಯೋದಲ್ಲಿ. ಇದಿಷ್ಟು ಇವತ್ತಿನ ಒಂದು ವಿಡಿಯೋ. Love you all.